ಆದ್ರೆ ಇವು ನಮ್ಮ ಅಣ್ಣಾರ್ದು ಬಾಳೆ ಗಿಡಗಳು ಭಾಳ ಚಂದ ಬಂದಾವೆ ರೀ. ಹೆಂಗಂತಂದ್ರೆ ಇವ್ರು ಮಾಡೋದ್ರಲ್ಲಿಂದ ಒಂದು ಸ್ವಲ್ಪ ಅಂದ್ರೆ ಅವರು ತೆಗ್ಗ ಅದು ತೆಗೆದು ಇದು ಮಾಡಿದ್ರಿ. ನಾವು ಬೆಡಗಲ್ಲೇ ಹಡ್ಡಿ ಬಾಳೆ ಗಿಡಗಳು ಹಚ್ಚಿದೇವು ರೀ. ಮಂದಿ ಕೆಲವೊಬ್ರು ಹೇಳಿದ್ರೆ ಇಲ್ಲ ಹಂಗೂ ಬರ್ತಾವ ಅಂತ ಹೇಳಿದ್ರಿ. ಹಂಗೂ ಬರ್ತಾವ ಅಂದಿದ್ದಕ್ಕೂ ಸ್ವಲ್ಪ ಬಾಳೆ ಗಿಡಗಳು ಅವೇ ನಮಗೆ ಹೇಳ್ತಕ್ಕ ಬಂದಿಲ್ಲ ರೀ. ಇಲ್ಲಿ ಅಣ್ಣಾರು ಅವ್ರ ಬಾಳೆ ಗಿಡ ಹಚ್ಚಿದ್ದು ಒಂದು 1.5 ಫೂಟ 2 ಫೂಟ ಹಿಂಗೆ ಗುಮ್ಮ ತೆಗೆದು ಕೇಸಿಂದ ಬಾಳೆ ಗಿಡ ಹಚ್ಚಾರ ರೀ ಅವರು. ಈ ನಮ್ಮ ಏನು ಮಾಡಿದೆವು ನಾವು, ಕೆಲವೊಬ್ರು ಹೇಳಿದ್ರಿ ಏ ಜವಾರಿ ಬಾಳೆ ಗಿಡಗಳು ಹಂಗೂ ನಡೀತಾವು, ಅವು ಇದರ್ಲಿಂದ ಬೆಡಗಲಿಂದ ಹಡ್ಡಿ ಕೇಸಿಂದ ಹಚ್ಚಿದ್ರು ಕೆಲವೊಂದು ಬಂದಾವು ಅಣ್ಣ. ನಾವು ಅದನ್ನು ಹಂಗೆ ಮಾಡಿದೆವು ರೀ ಖರೆ. ಆದರೂ ನಮ್ಮ ಬಾಳೆ ಗಿಡಗಳು ಹಂಗೆ ಸಕ್ಸಸ್ ಬರಲಿಲ್ಲ ರೀ. ಅವು ಬರೋದತ್ತಂದ್ರೆ ಇವ ಬಾಳೆ ಗಿಡಗಳು ಕರೆಕ್ಟ್ ರೀ. ಅದು ತೆಗೆದು ತೆಗೆದು ಹಚ್ಚೋದ್ರಿಂದ ಏಕ್ ನಂಬರ್ ಬಾಳೆ ಗಿಡ ಬರ್ತಾವೆ ರೀ. ಅದರಿಂದ ಆ ಬಾಳೆ ಗಿಡಗಳು ಆ ಥರ ಮಾಡಿದ್ರೆ ಎಂದೂ ರೈತರಿಗೆ ಕೈ ಬಿಡಂಗಿಲ್ಲ ರೀ. ಮತ್ತು ಕೆಲವೊಬ್ರು ಒಂದು ಹೇಳ್ತಾರೆ ರೀ, ಅವು ಒಟ್ಟು ಹಂಗೆ ಒಂದು ಸ್ವಲ್ಪ ಕಡಿಮೆ ಇದ್ರಾಗ ಪೂಟ್ನ್ಯಾಗ ಹಚ್ಚಬೇಕು, ಒಂದು ಸ್ವಲ್ಪ ಭಾಳ ಹತ್ತಿ ಅನ್ನಿಸ್ತಾರಲ್ಲ ರೀ. ಹತ್ತಿ ಹಚ್ಚೋದಕ್ಕೆ ಏನೇನೂ ಆಗೋದಿಲ್ಲ ರೀ ಅದು ಲಾಭ. ನಾವು ಎಷ್ಟು 12 ಫೂಟ ಹಿಂಗೆ 8 ಫೂಟ 10 ಫೂಟ ಹಿಂಗೆ ಏನು ಡಿಫ್ರೆನ್ಸ್ ಇಡ್ತೇವಲ್ಲ ರೀ. ಗಿಡಲಿಂದ ಗಿಡ 8 10, ಒಬ್ಬೊಬ್ರು 8 10 ಇಡ್ತಾರೆ ರೀ, ಒಬ್ಬೊಬ್ರು 12 ಇಡ್ತಾರೆ ರೀ ಹಿಂಗೆ ಗಿಡಲಿಂದ ಗಿಡ. ಅದರ್ಲಿಂದ ಭಾಳ ಕರೆಕ್ಟ್ ಅಂದ್ರೆ ಎಷ್ಟು ಹಿಂಬಿದ್ದಟ್ಟು ಬಾಳೆ ಗಿಡ ಚಲೋ ಬರ್ತಾವೆ ರೀ. ಅಂದ್ರೆ ಒಟ್ಟು ಒಂದು 7-8 ವರ್ಷವೂ ಏನೂ ಆಗಂಗಿಲ್ಲ ರೀ ಅವಕ್ಕೆ. ನಾವು ಮ್ಯಾಗ ಹಚ್ಚದೇವು ಅಂದ್ರೆ ಮರಿ ಮ್ಯಾಗ ಬಂದುಬಿಡ್ತಾವೆ ರೀ. ಮರಿ ಮ್ಯಾಗ ಬಂದು ಬರೋದಕ್ಕೆ ಮುಂದೆ ಇಳುವರಿ ಕಡಿಮೆ ಆಗ್ತೈತೆ ರೀ. ಬರ್ತಾ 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 ಪೂರಾ ಕಡಿಮೆ ಆಗ್ಬಿಡ್ತೈತೆ ರೀ. ನಿಮ್ಮ ನೆತ್ತಿಗಿಡ ಹಾಯ್ದು ಚಾಲು ಮಾಡ್ತೈತೆ ರೀ. ಮತ್ತು ಇದನ್ನು ಅದನ್ನು ಈ ಗುಮ್ಮಿ ಇರೋದ್ರಿಂದ ಮರಿ ಒಳಗಿಂದ ಬರ್ತೈತೆ ರೀ. ಸ್ವಲ್ಪ ಮಳಿ ಪೂರಾ ಮರಿ ಅಂದ್ರೆ ದೊಡ್ಡ ಮರಿನೇ ಬರ್ತೈತೆ ರೀ. ಇವು ನಾವು ಬಂದಂಗೆ ಬಂದಂಗೆ ನೆತ್ತಿಗಿಡ ಹಾಕಿ ಚಾಲು ಮಾಡ್ತೈತೆ ರೀ. ನಾವು ಮ್ಯಾಗ ಹಚ್ಚಿದ್ದಕ್ಕೆ ನೆತ್ತಿಗಿಡ ಹಾಕಿ ಚಾಲು ಮಾಡ್ತೈತೆ ರೀ. ಈ ಬಾಳೆ ಗಿಡದ ನಾವು ಎಷ್ಟು ವ್ಯವಸ್ಥೆ ಮಾಡ್ತೇವೆ ಒಟ್ಟು ಅದನ್ನು ಎಲ್ಲ ಒಟ್ಟು ಬೆಳೆಗಳ್ನಾಗ ಏಕ್ ನಂಬರ್ ಬಾಳೆ ಗಿಡನ ರೀ. ಖರೆ ನಾವು ದ್ರಾಕ್ಷಿ ಮಾಡ್ತೇವೆ ರೀ, ರಗಡೆ ಎಲ್ಲ ಉಳ್ಳಾಗಡ್ಡಿ ಮಾಡ್ತೇವೆ. ಅದನ್ನು ಅದ್ರ ಪ್ರಕಾರ ನೋಡಿದ್ರೆ ಇದು ನಮ್ಗೆ ಬಾಳೆ ನಮ್ಗೆ ಎಂದೆಂದೂ ಈ ಬಾಳೆಗೆ ಬಾಳೆ ಗಿಡನ ಅಂತ ಹೇಳ್ತಾರೆ, ಅದನ್ನು ಸುಳ್ಳಲ್ಲ ಹಿರಿಯರು ಅಂದಿದ್ರಿ. ಅದನ್ನು ಬಾಳೆ ಗಿಡಗಳು ಹಚ್ಚಿದ್ರಲಿಂದ ಅದನ್ನು ಸ್ವಲ್ಪ ಮೇಂಟೆನೆನ್ಸ್ ನಾವಪ್ಪ ಅಂತಂದ್ರೆ ಒಂದು ಗೆಜ್ಜೆ ಕೊಯ್ದು ಅದಕ್ಕೆ ಒಂದಿಟ್ಟು ಯಾವತ್ತೂ ಅಗತಿ ಮಾಡೋದು, ವರ್ಷದಾಗ ಒಮ್ಮೆ 2 ಸಲ ಸರ್ಕಾರಿ ಗೊಬ್ಬರ ಒಟ್ಟು ಹಾಕಬಾರ್ದು ಲೆಕ್ಕಾಚಾರಿ. ತಿಪ್ಪಿ ಗೊಬ್ಬರ ನಾವು ಹಾಕಿದೆ ಅಂದ್ರೆ ವರ್ಷದಾಗ ಒಮ್ಮೆ 2 ಸಲ ಏಕ್ ನಂಬರ್ ಬಾಳೆ ಗಿಡ ಬಿಡ್ತೈತೆ ರೀ. ಒಬ್ಬೊಬ್ಬರಿಗೆ ಎತ್ತದಾಗಿಲ್ಲ ರೀ, 20 25ರಿಂದ 30 ಕೆಜಿ ತನಕ ಬರ್ತೈತೆ ರೀ. 30 ಕೆಜಿ ಅಂತೂ ಜಲ್ ಬಿಟ್ಟು ಬರ್ತೈತೆ ರೀ ಹಂಗೆ ಸರಿಯಾಗಿ ಮಾಡಿದ್ರೆ. ಆದರೂ 6, 7, 8 ವರ್ಷ ತನಕ ಬರ್ತೈತೆ ರೀ ಇದು ಬಾಳೆ ಗಿಡಗಳು. ಇವು ಉಳ್ದಿದ್ದು ನಾವು ಏನು ಮಾಡ್ತೇವೆ ರೀ, ಹೊಸ ಬಾಸ ಅಂತ ಇಂಥವು ಡಿಫ್ರೆನ್ಸ್ ಕಡಿಮೆ ಇರ್ತೈತೆ ರೀ. ಅದರ್ಲಿಂದ ಅದನ್ನು ರೈತರಿಗೆ ಅದನ್ನು ಹಚ್ಚುದನ 1 ವರ್ಷ 2 ವರ್ಷ ಅಲ್ಲಿಂದ ಖಲಾಸ್ ರೀ. ಅದು ಏನು ಮುಂದೆ ಬೆಳೆ ಸರಿ ಬರಂಗಿಲ್ಲ ರೀ. ಇವೇನು ಬಾಳೆ ಗಿಡಕ್ಕಂತ ತನ್ನುವಂಥದ್ದು ಇದು ನಮ್ಗೆ ರೈತರಿಗೆ ಜವಾರಿ ಬಾಳೆ ಗಿಡ ಅದರ ಒಟ್ಟು ಅದರ್ಲಿಂದ ಏನು ನಮ್ಗೆ ರೈತರಿಗೆ ಇಫೆಕ್ಟ್ ಇಲ್ಲ. ನೀರೊಂದು ಒಂದಿಟ್ಟು ಗೊಬ್ಬರ ವರ್ಷದಾಗ ಒಂದು ಸಲ 2 ಸಲ ಅಗತಿ ಪಗತಿ ಹಿಂಗೆ ಮಾಡ್ಕೊತ ಹೋದ್ರಂದ್ರೆ ಒಂದು 100 ಗಿಡ ಇದ್ದು ಅಂದ್ರೆ ರೀ ಒಂದು ರೈತಕ್ಕೆ ಏನೇನು ರೈತರಿಗೆ ಏನೇನು ಅದಕ್ಕೆ ಸಾವು ಏನೂ ಅಟ್ಟ ಅದ್ರದ್ದು ನಮ್ಮ ಎಮ್ಮೆ ಹೈನಿದ್ದಂಗೆ ರೀ. ಎಮ್ಮೆ ಹೈನು ಅಂತ ಮನ್ಯಾಗ ದಿನಾನೂ ಐತೆ ರೊಕ್ಕ ರೂಪಾಯಿ ಇಂಥವು ಏನಿದ್ರು ನಮ್ಮ ಮ್ಯಾಗಿನ ಖರ್ಚು ಜಕ್ಕೋತ ಹೋಗ್ತೈತೆ ರೀ. ಖರೆ ಆದ್ರೆ ಇದೇನಪ್ಪ ಅಂತಂದ್ರೆ ನಮ್ಮ ಬಾಳೆ ಗಿಡಗಳು ಎಂದೆಂದೂ ರೈತರು ಲುಕ್ಸಾನ ಅಂತ ಅಂತಾರೆ ರೈತರು, ಲುಕ್ಸಾನ್ ಆಗಂಗಿಲ್ಲ ರೀ ಅದು. ನಾವು ಸರಿಯಾಗಿ ಮಾಡಿದ್ರಲ್ಲ ಲುಕ್ಸಾನ್ ಆಗೋದಿಲ್ಲ ರೀ ಅದು. ನಾವು ಮಾಡೋದ ನಾವು ಹಾದಿ ತಪ್ಪಿ ಮಾಡಿದೆವು ಅಂದ್ರೆ ಅದನ್ನು ತಾನು ಆಟೋಮೆಟಿಕ್ ನಾವು ರೈತರು ಫೇಲ್ ಆಗ್ಯವಪ್ಪ ಅಂತ ಕೇಸಿಂದ ಹೆಚ್ಚು ಉರ್ಲು ಹಾಕೊಳ್ಳೋದು, ನಾವು ಅದನ್ನು ಮಾಡೋದು ಇದನ್ನು ಮಾಡೋದು ಅದನ್ನು ಮಾಡ್ಕೊತ ಹೋದ್ರೆ ಅದನ್ನು ಸಾಧ್ಯ ಇಲ್ಲ ರೀ ಅದು. ಆದ್ರೆ ನಾವು ಮಾಡೋದ್ರಲ್ಲಿಂದ ಹೆಚ್ಚಿಗೆ ಮಾಡಬಾರ್ದು ರೀ. ಅಟ್ಟ ಒಂದು ದೋಣಸೆ ತಿನ್ಸೆ ಗಿಡಗಳು ಹಚ್ಚೋದು, ಅಟ್ಟ ಒಗಾತಿಗೆ ಮಾಡಿಬಿಟ್ರಂದ್ರೆ ಅವು ಹೇಳ್ದಂಗೆ ಬರ್ತಾವೆ ರೀ. ನಾವು ಮಾಡೋದ್ರಲ್ಲಿಂದ ಇಲ್ಲೇ ಐತ್ರಿ ಅದು. ಹೆಚ್ಚು ಕಡಿಮೆ ಒಂದು 4-5 ವರ್ಷ ಆತ್ರಿ ಹಚ್ಚಿ, ಮತ್ತು ಏನು ಅದ್ರದ್ದು ಇದು ಇಲ್ಲ ರೀ. ಮತ್ತು ಒಟ್ಟು ಬೆಳೆ ಒಳಗೆ ಬಾಳೆ ಗಿಡಗಳು, ನಮ್ಮ ಜವಾರಿ ಬಾಳೆ ಗಿಡಗಳು ಏಕ್ ನಂಬರ್ ಅದಾವೆ ರೀ. ನಾವು ಅದ್ರದ್ದು ಏನೂ ನಾವು ಹೇಳಂಗಿಲ್ಲ ರೀ. ಮತ್ತೊಂದು ದುಸರಾ ಬೆಳೆನ ಹೇಳಂಗಿಲ್ಲ ರೀ ನಾ. ಈ ಜವಾರಿ ಬಾಳೆ ಗಿಡ ಪೂರ್ತಿ ಏಕ್ ನಂಬರ್.
ನಾವು ಅವಾಗ ಅವಾಗ ಬರ್ತಿರ್ತೀವಿ. 3 ವರ್ಷ ಆಯಿತು ಹಚ್ಚಿ ಬಾಳೆ ಫಡ ಇದು. ಇದ್ರ ಜೊತೆ ಹಚ್ಚಿದವರು ಈಗಾಗಲೇ ಲುಕ್ಸಾನ್ ಅಂತೇಳಿ ತೆಗೆದು ಬಿಟ್ಟಿದ್ದಾರೆ. ನಮ್ಮ ಕಾಕಾರು ಕಾಕಿಯರ ಪರಿಶ್ರಮದಿಂದ ಇದು ಬಾಳೆ ಗಿಡ ಅವರಿಗೆ ಇರೋದು ತಟ್ಟಗಿದ್ರೂ ಇಡೀ ಒಕ್ಕಲತನದ ಖರ್ಚು, ವರ್ಷದ ಖರ್ಚು ಅದೇ ತೆಗ್ದಂಗೆ ಮಾಡ್ತದೆ. ಚಲೋತ್ನಾಗ ಬೆಳೆದಾರೆ. ಯಾರೂ ಇರಲಿಲ್ಲ ಅಂದ್ರೆ, ಆಳು ಇರಲಿಲ್ಲ ಅಂದ್ರೆ ತಾವೇ ಸ್ವತಃ ಸ್ವಂತ ದುಡಿತಾರು, ಮಾಡ್ತಾರೆ, ಗೊಬ್ಬರ ಹಾಕ್ತಾರೆ. ರಾಸಾಯನಿಕ ಅಂತೂ ಒಟ್ಟು ಬಳಕೆ ಮಾಡಿಲ್ಲ ರೀ. ಇದೇ ಆಕಳ ಗೊಬ್ಬರ, ಎಮ್ಮೆ ಗೊಬ್ಬರ, ಗೋಮೂತ್ರ ಅಂಥದ್ದು ಇಂಥದ್ದು ಹಾಕಿ ಬೆಳೆಸಿ ವಾರ ವಾರ ಎಲ್ಲ ಸಂತೆಗಳು ಅಡ್ಡಾಡಿ ಸ್ವತಃ ಮಾರ್ಕೆಟಿಂಗ್ ಮಾಡ್ತಾರೆ. ಮತ್ತು ಇದು ಒಬ್ಬೊಬ್ರು ಅಂತಿರ್ತಾರೆ ಲುಕ್ಸಾನ್ ಅದಾವೆ ಒಕ್ಕಲ್ತನ, ಅದು ಅದಾವೆ ಇದು ಅದಾವೆ. ಇವರು ಕಷ್ಟಪಡೋದು ನೋಡಿದ್ರೆ ಎಲ್ಲ ಭಾಳ ಕಷ್ಟಪಡ್ತಾರೆ. ಬಾಳೆಹಣ್ಣಿಲಿತ್ರನ ಎಲ್ಲ ಖರ್ಚು ಕಡ್ಯಾಕ ಮಾಡ್ತಾರೆ, ಅದ್ರಲಿತ್ರ ತೆಗೆದು ಅದಕ್ಕೆ ಹಾಕ್ತಾರೆ ಬಂಡವಾಳ. ಈ ರೀತಿ ದುಡಿದು ದುಡಿದು ಮಾಡ್ಯದಾರ. ಒಳ್ಳೆ ಬಾಳೆ ಫಡ ಬಾಳೆಹಣ್ಣು ಬೆಳೆಸ್ಯಾರು. ಎಲ್ಲ ಮಾರ್ಕೆಟಿಂಗ್ ಇವರೇ ಸ್ವಂತ ಮಾಡ್ತಾರೆ, ಲುಕ್ಸಾನ್ ಅನ್ನೋದಿಲ್ಲ. ನಾವು ಅವ್ರದ್ದು ನೋಡಿ ಮಾಡ್ಬೇಕಂತ ಮಾಡೀವಿ. ನಮ್ಮದು ಎಲೆ ಫಡ ದ್ರಾಕ್ಷಿ ಎಲ್ಲ ಅದಾವೆ. ಎಲ್ಲ ಇಲ್ಲಿ ಎಲ್ಲರೂ ಒಕ್ಕಲ್ತನ ಚೆನ್ನಾಗಿ ಮಾಡ್ತಾರೆ, ನೀರಾವರಿ ಅದಾವೆ. ಒಟ್ಟಿನ ಮ್ಯಾಗ ದುಡಿದ್ರೆ ರೈತನಿಗೆ ಲಾಭ ಅಂತೂ ಇದ್ದೇ ಇರುತ್ತೆ ರೀ. ನಾವು ಮಾಡ್ತೀವಿ ಮುಂದಿನ ಸಲ.
ಎಷ್ಟು ಹಚ್ಬೇಕಂತ ಮಾಡ್ರಿ ನೀವು?
ಒಂದು ಎಕ್ರೆದಟ್ಟ ನೋಡೋಣ ಫಸ್ಟ್, ಆ ನಂತರ ಇದು ಮಾಡೋದು ಹಂಗೆ ಹೆಚ್ಚಿಗೆ ಇಳುವರಿ ನೋಡಿಕೊಂಡು.
ಇದು ಯಾವ್ದು ಹಚ್ಚಾರ್ರಿ? ಏನು ಜವಾರಿ ಐತೆ? ಹೈಬ್ರಿಡ್?
ಜವಾರಿನ ರೀ, ಜವಾರಿ ಜವಾರಿ. ಹೈಬ್ರಿಡ್ ಏನು ಆಕ್ಕಾವ್ರಿ ಅವೆಲ್ಲ ಔಷಧಿ ಹಣ್ಣು ಆಗಬೇಕು, ಅದು ಮಾಡಬೇಕು, ಈ ರೀತಿ ರುಚಿ ಇರಂಗಿಲ್ಲ ಏನಿಲ್ಲ. ಇದು ಬಾಳೆ ಗಿಡ ನೋಡಿರಿ, ಇದು ಜವಾರಿ ಇದ್ದರೂ ಎಷ್ಟು ಮಸ್ತ್ ಐತಿ, ಬೆಳವಣಿಗೆ ಚಲೋ ಬೆಳೆಸ್ಯಾರು. ಇದ್ರ ಜೊತೆ ಹಚ್ಚಿದವರು ಈಗಾಗಲೇ ತೆಗೆದು ಹೋಗದಾರೆ. ಒಟ್ಟಿನಾಗ ಬಾಳೆ ಗಿಡ ಲಾಭದಾಯಕ ಆಗ್ಯದ ರೀ.
ಬಾಳೆಹಣ್ಣು 40, 50, 30, 25 ನಾಲ್ಕು ಥರ ಮಾರ್ತೀನಿ ರೀ. ಅದ್ರ ಕೂಡ ಕಾಯಿಪಲ್ಯ ಅಷ್ಟು ಒಯ್ತೀನಿ ರೀ. ಎಲ್ಲ ನಾವೇ ಕಂಟ್ರೋಲ್ ಮಾಡ್ತೇವೆ ರೀ. ಇವ ಮತ್ತು ಹೆಚ್ಚಾನೆಚ್ಚ ಹೆಣ್ಮಕ್ಳು ಹಚ್ಚೋದಿಲ್ಲ ರೀ. ನಾವು ಗಂಡ ಹೆಂಡತಿ ಇಬ್ರು ಆಳು ಮನುಷ್ಯರು ಅವ್ರಿಗೆ ತೊಗೊಂಡು ನಾವು ಕೆಲಸ ಮಾಡ್ತೇವೆ ರೀ. ಕೆಲಸ ಮಾಡಿ
ಏನೇನು ಕೆಲಸ ಮಾಡ್ತೀರಿ ಹೊಲದಾಗ? ಏನೇನು ಗೊಬ್ಬರ?
ಹೊಲ್ದಾಗ ಸದಿ ತೆಗಿತೇವೆ ರೀ, ಗೊಬ್ಬರ ಹಾಕ್ತೇವೆ, ಮತ್ತು ದರ್ಕ್ಷ ತಪ್ಲ ತೆಗಿತೇವೆ,
ಬಾಳೆ ಗಿಡದ ಏನು ಮಾಡಿ?
ಬಾಳೆ ಗಿಡದ ತಪ್ಲ ತೆಗಿತೇವೆ, ಸದಿ ತೆಗಿತೇವೆ, ಎಲ್ಲ ಮಾಡ್ತೇವೆ ರೀ. ಎಷ್ಟು ನಮ್ಗೆ ನೀಗ್ತೈತೆ ಅಷ್ಟು ನಮ್ಮ ಮನ್ಯಾನವ್ರು ಕಂಟ್ರೋಲ್ ಮಾಡ್ತೇವೆ ರೀ. ಮಾಡ್ಕಿಸಂದ ಇಷ್ಟು ನಡ್ದೈತೆ ನೋಡಿರಿ. ಎಲ್ಲರ ಆಶೀರ್ವಾದದಿಂದ ವಾರ ಒಂದು 4 3 4 ಸಂತೆ ಅಡ್ಡಾಡ್ತೀನಿ ರೀ. 2 ಬುಟ್ಟಿ ಒಯ್ತೀನಿ ರೀ, 3000, 2000, 2500 ತರ್ತೀನಿ ನೋಡಿರಿ. ಹ್ಞೂ, ಇವ ಮಂಗಳವಾರ ಕಟ್ ಮಾಡಿದೆವು ಅಂದ್ರೆ ಬೆಸ್ತಾರ ಒಯ್ತೇವೆ ನೋಡಿರಿ ಮಾರಾಕ. ಹೋಗಿ ಮಾರ್ಕೊಂಡು ಬಂದು ಚೇಂಜ್ ಮಾಡಿ ಒಂದು 4, 5, ಒಮ್ಮೆ 4 ಆಕೈತಿ, ಒಮ್ಮೆ 2 ಆಕೈತಿ, ಒಮ್ಮೆ 5 ಆಕೈತಿ, ಒಮ್ಮೆ 3 ಆಕೈತಿ, ಒಮ್ಮೆ 1000 ಆಕೈತಿ. ಈಗ ಸಂತಿಗೆ ರೆಡಿ ಆಗೀನಿ ನೋಡಿರಿ ಹೋಲಾಕ. ಎಲ್ಲ ಹಿಂಗೆ ಚಂದಾಗಿ ಸದಿ ತೆಗಿತಾರೆ ರೀ. ಮತ್ತು ಹೆಣ್ಮಕ್ಳು ಭಾಳ ಹಚ್ಚೋದಿಲ್ಲ. ಒಟ್ಟು ಹೆಚ್ಚಾನ ಹೆಚ್ಚು ನಾವು ಗಂಡ ಹೆಂಡ್ತಿ ಭಾಳ ಸತ್ಯದಿಂದ ಭಾಳ ಕಷ್ಟದಿಂದ ದುಡಿತೇವೆ ರೀ. ಇದಕ್ಕೆ ಕೌಲಿ ಡಿರ್ಪನ ಐತಿ, ಕೌಲಿನ ಐತಿ, ಎರಡೂ ಥರ ಐತಿ.
ಡ್ರಿಪ್.
ಡಿರ್ಪಲೂ ಉಣ್ತೈತಿ, ಕೌಲಿನೂ ಉಣ್ತೈತಿ, ಎರಡೂ ಥರ ಐತಿ.
ಮೊದಲು ಅದಕ್ಕೆ ನಾವು ಹೆಚ್ಚಾನೆಚ್ಚು ಟ್ಯಾಕ್ಟ್ರ್ ಹಾಕಿ ಒಮ್ಮೆ ಕಟ್ರ್ ಹೊಡೆದೆ. ಕಟ್ರ್ ಹೊಡೆದ ಕೇಸಿ ಆ ನಂತರ ಬೋದ್ ಏರ್ಸಿದೆವು. ಬೋದ್ ಏರಿಸಿ ಡ್ರಿಪ್ಪಿನ ಮುಖಾಂತರ ನೀರು ಬಿಡ್ತೇವೆ. ಡ್ರಿಪ್ಪ ಚಾಲು ಇಟ್ಟಿರ್ತೇವೆ, ಮತ್ತು ಒಳಗೆ ಹಾಯಿ ನೀರನ್ನು ಬಿಡ್ತೇವೆ ರೀ. ಬಿಟ್ಟು ಕೇಸಿಂದ ಅದರಿಂದ ನಮ್ಗೆ ಬೇಸಾಗೈತಿ. ಎಲೆ ಏನದ ಒಟ್ಟು ಏನಿದ್ರೂ ಕಡ್ದು ಕೇಸಿಂದ ಸಣ್ಣಗೆ ಅಲ್ಲೇ ಹೊಲ್ದಾಗ ಒಗದು ಬಿಟ್ಟೇನಿ ರೀ. ಮಳ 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 ಗೆಜ್ಜೆ ಪಜ್ಜೆ ಏನು ಗಿಡ ಒಂದು ಗಿಡ ಕೊಯ್ದ್ನತ್ತಂದ್ರೆ ಅವರು ನಡ್ಬಾರ್ಕ ಕೊಯ್ತಿದ್ರು ಗಿಡಗಳು. ನಾ ಹಂಗೆ ಬ್ಯಾಡ ಅಂತೇಳಿ ಪೂರಾ ಬಡ್ಡಿ ದರ್ಸ್ಲೆ ಗಿಡಗಳು ಕೊಯ್ದೆ. ಬಡ್ಡಿ ದರ್ಸ್ಲೆ ಗಿಡಗಳು ಕೊಯ್ದಿಂದ ಅದು ಏನೈತೆ, ಬಡ್ಡಿ ತಳಗಿನ ಹಳೆ ಬಡ್ಡಿ ಕೊಳತು ಹೊಕ್ಕೈತಿ, ಮಗ್ಗಲ ಗಿಡಕ್ಕೆ ಊಟನೇ ಆಗ್ತೈತಿ. ಹಿಂಗಂತ ಕೇಸಿಂದ ನಾವು ಎಲ್ಲ ಮಾಡ್ಕೋತ ಹೊಂಟೇವ್ರಿ. ಆಯ್ತು, ಗಿಡಗಳು ಎಷ್ಟು ನಾವು ಗುಮ್ಮಿಗೆ ಹಚ್ತೇವೆ ಅಷ್ಟು ದಿವ್ಸ ಭಾಳ ತಾಳ್ಕೆ ಬರ್ತೈತಿ. ಮ್ಯಾಗ ಹಚ್ಚೋದ್ರಿಂದ ಏನಾಕೈತಿ, ಒಂದು ವರ್ಷ 2 ವರ್ಷನ್ಯಾಗ ಪೀಕ್ ಕಡಿಯಾಕೈತಿ. ಅದು ಮಾಡೋಕ್ಕಿಂತಲ ನಮಗೆ ಕೈ ಪೂರ ಎಷ್ಟು ನಿಲುಕ್ತದೆ, ಕನಿಷ್ಠ ಒಂದು 1.5 ಫೂಟ್ ಮ್ಯಾಗಾರ ಆಗ್ಬೇಕು ರೀ ತೆಗ್ಗು. ಎಷ್ಟು ತೆಗ್ಗು ಆಕೈತಿ ಅಷ್ಟು ಚಲೋ. ಮತ್ತು ಗಿಡಗಳು ಒಂದಕ್ಕೊಂದು ಅಂತರ ಅಂತಂದ್ರೆ 12 ಫೂಟ್ ಅಂತರ ಇರ್ಬೇಕು. 12 ಫೂಟ್ ಅಂತರ ಇರ್ಬೇಕು. ವರ್ಷದಾಗ ಒಮ್ಮೆ ಅಗತಿ ಮಾಡ್ಬೇಕು. ಮಾಡ್ಕೇಸಿ ಒಂದು ಸ್ವಲ್ಪ ತಿಪ್ಪೆ ಗೊಬ್ಬರ ಅದು ಹಾಕಿದ್ರೆ ಅದರ್ಲಿಂದ ಇಳುವರಿ ಭಾಳ ಚಲೋ ಐತಿ. ಅದರ್ಲಿಂದ ಕಾಯಿ ಏನದ, ನೀವು 8 ದಿನ ಇಟ್ಟರು ಕಾಯಿಗೇನೂ ಆಗೋದಿಲ್ಲ. ಮ್ಯಾಗಿಂದ ಸೊಟ್ಟಿ ಕಪ್ಪಾಕೈತಿ, ಖರೆ ಒಳಗಿನ ಕಾಯಿಗೇನೂ ಆಗೋದಿಲ್ಲ. ಕಾಯಿ ಇದ್ದಕ್ಕಿದ್ದಂಗೆ ಇರ್ತೈತಿ, ರುಚಿ ಹೆಚ್ಚು ಬರ್ತದೆ. ಹಿಂಗಾಗಿ ಅದರ್ಲಿಂದ ಇಳುವರಿ ಚಲೋ ಅದ ರೀ.
ಒಂದು ಗಿಡಕ್ಕೆ ಎಷ್ಟು ಡಜನ್ ಬಾಳೆಹಣ್ಣು?